ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
100 TMC. ಈಗ ಇದರ 80 TMC ಮಾತ್ರ ನೀರಿದೆ. ನಾನು ಕೇಳಿದೆ ಅಧಿಕಾರಿಗಳ, ಯಾಕೆ ಅಂತ ಹೇಳಿದ್ರೆ ಟೆಕ್ನಿಕಲ್ ಪರ್ಸನ್ಸ್ ಮಾಹಿತಿ ಕೊಟ್ಟಿದ್ದಾರೆ, 80ರಿಂದ ಮೇಲೆ ಹೋದ್ರೆ ಎಲ್ಲಾ ಗೇಟು ಕಿತ್ತೋಗುತ್ತೆ. ಎಲ್ಲಾ ಗೇಟು 40 to 60% damage ಆಗ್ಬಿಟ್ಟಿದೆ. ಇದರ ಅವಧಿ ಕೊಟ್ಟಿದ್ರಲ್ಲ 40 ಇಯರ್ಸ್, ಅದು ಮುಗಿದು ಬಹಳ ವರ್ಷಗಳಾಗ್ಬಿಟ್ಟಿದೆ. ಸೊ ಈಗ ಎಲ್ಲ ಗೇಟ್ಗಳು ರಿಪೇರಿ ಮಾಡುವಂಥದ್ದಕ್ಕೆ 52 ಕೋಟಿ ರೂಪಾಯಿಯನ್ನ ಗೌರ್ಮೆಂಟ್ ಗ್ರಾಂಟ್ ಮಾಡಿದ್ದಾರೆ. ಈಗ ಕೆಲಸ ನಡೀತಾ ಇದೆ. ಸೊ ಈಗ ನೀರು ಸುಮಾರು 180 TMC ನೀರು ಹೊರಗಡೆ ಹೊರಟೋಗಿದೆ, ವೇಸ್ಟ್ ಆಗಿ ಆಂಧ್ರಾಗ ಹೊರಟೋಗ್ಬಿಟ್ಟಿದೆ.
188.
190, 188 ಹೋಗಿದೆ. ಯಾಕೆ ಅಂದ್ರೆ ಮೊದಲೇ ಇದನ್ನ ನಾವು ಸರಿ ಮಾಡಿದ್ರೆ ಅಷ್ಟು 100 TMC ನೀರು ಇಲ್ಲಿ ಶೇಖರಣೆ ಮಾಡ್ಬೋದಾಯ್ತು, ನಮ್ಮ ರೈತರ ಬೆಳೆಗಳಿಗೆ ಕೊಡ್ಬೋದಾಯ್ತು. ಡಿಲೇ ಆಯ್ತು. ನಮ್ಮ ಸರ್ಕಾರದವರು ಇಲ್ಲಿ ಬಂದು ಭೇಟಿ ಮಾಡಿ ನೋಡಿ ಇದಕ್ಕೇನಾನ ಒಂದು ಪರಿಹಾರ ಕೊಟ್ಟು ಬೇಗ ಮಾಡಿದ್ರೆ ಇಷ್ಟು ನಮಗೆ 188 TMC ನೀರು ಉಳಿಯೋದು. ಅವ್ರಿಗೆ ಈ ಬಿಹಾರದ ಎಲೆಕ್ಷನ್ನು, ಬೇರೆ ಡೆಲ್ಲಿ ಪ್ರವಾಸ, ಇದು ಜಾಸ್ತಿ ಆಗ್ಬಿಟ್ಟಿದೆ ಅವ್ರಿಗೆ. ಆ ಡೆಲ್ಲಿಗೆ ಹೋಗೋ ಅಷ್ಟು ಅದರಲ್ಲಿ ಅರ್ಧ ಭಾಗ ಬಂದಿದ್ರು, ಬಿಹಾರ್ಗೆ ಹೋಗೋ ಅರ್ಧ ಭಾಗ ಬಂದಿದ್ರು ಇದು ಗೇಟನ್ನ ಯಾವತ್ತೂ ರಿಪೇರಿ ಮಾಡ್ಬೋದಾಯ್ತು. ಮಾಡ್ಲಿಲ್ಲ, ಮನಸ್ಸಿಲ್ಲ. ಅದಕ್ಕೆ ನಾನು ಮೊನ್ನೆ ಅಧಿವೇಶನದಲ್ಲಿ ಹೇಳಿದಿರಿ, ನಾನು ಬರ್ತೀನಿ ಅಂತ ಜಲ ಸಂಪನ್ಮೂಲ ಸಚಿವರು DK Shivakumar ಅವರು ಹೇಳಿದ್ದಾರೆ. ಅದಕ್ಕೆ ಮುಂಚೆ ನಾನು ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೀನಿ, ಬಂದಿದ್ದೀನಿ. ಇಷ್ಟೊಂದು ನೀರು 188 TMC waste ಆಗಕ್ಕೆ ಈ ಕಾಂಗ್ರೆಸ್ ಸರ್ಕಾರನೇ ನೇರವಾಗಿ ಕಾರಣ. ಇಷ್ಟು ರೈತರಿಗೆ ಸುಮಾರು 6-7 ಲಕ್ಷ ಹೆಕ್ಟೇರ್ ಜಮೀನಿಗೆ, ಎಕರೆ ಜಮೀನುಗಳಿಗೆ ಉಪಯೋಗ ಆಗ್ತಾ ಇತ್ತು, ಬೆಳೆ ಬೆಳೀತಾ ಇದ್ರು. ಇಷ್ಟು ಬೆಳೆ ನಾಶ ಆಗಿದೆ. ಅಷ್ಟು ಸರ್ಕಾರಕ್ಕೆ ಆದಾಯ ಬರ್ತಾ ಇತ್ತು ಮತ್ತು ರೈತನು ಕೂಡ ನೆಮ್ಮದಿಯಿಂದ ಬದುಕ್ಬೋದಾಯ್ತು. ಇದಕ್ಕೆಲ್ಲ ಕಾರಣ ಇವರು ಕಾಂಗ್ರೆಸ್ ಅವರು. ಈ ಬಿರಿ ನವೆಂಬರ್ದೇನು ಕ್ರಾಂತಿ ಏನ್ ನಡೀತಾ ಇದೆ, ನವೆಂಬರ್ ಕ್ರಾಂತಿಗೆ ಎಲ್ಲ ಬಿಸಿ ಔಟ್ ಅದ.
ನವೆಂಬರ್ ಕ್ರಾಂತಿ.
ಬೇರೆಯವರೆಲ್ಲ ದೀಪಾವಳಿ ಇದಕ್ಕೆಲ್ಲ ಬಿಸಿ ಆಗ್ತಾರೆ, ಇವರು ನವೆಂಬರ್ ಕ್ರಾಂತಿಗೆ ಬಿಸಿ ಔಟ್ ಇದ್ದಾರೆ. ಅದ್ರ ಕಾರಣಕ್ಕೆ ಬರ್ಲಿಲ್ಲ. ಅವ್ರು ಬರ್ದೇ ಇರೋ ಕಾರಣಕ್ಕೆ ಸರ್ಕಾರ ಸರಿಯಾದ ಸಮಯಕ್ಕೆ ಹಣ ಬಿಡುಗಡೆ ಆಗಿಲ್ಲ, ಕೆಲಸ ಪ್ರಾರಂಭ ಆಗಿಲ್ಲ. ಇದರಿಂದ ಇವತ್ತು 188 TMC ರೈತರ ಜಮೀನುಗಳ ಹೊಲಕ್ಕೆ ಹರಿಬೇಕಾಗಿತ್ತು, ಎಲ್ಲ ಆಂಧ್ರ ಕರ್ಕೊಂಡು ಹೊರಟೋಗಿದೆ.
ಸರ್, ಮೊನ್ನೆ ತಂಗಡಿಗೆ ಅವರು ಒಂದು ಮಾತು ಹೇಳಿದ್ರು ಸರ್, ಈಗ 6 ಗೇಟ್ಗಳು ಸಂಪೂರ್ಣ ಜಾಮ್ ಆಗಿದಾವಂತ ಸರ್. ಒಂದು ಗೇಟ್ ಮಾತ್ರ 2 ಫೀಟ್ ಮೇಲೆ ಎತ್ತಬಹುದು. ಒಟ್ಟು 6 7 ಗೇಟ್ ಸರ್, 19 ಹಿಡಿದು ಒಟ್ಟು 8 ಗೇಟ್ ಸಂಪೂರ್ಣ ಜಾಮ್ ಆಗಿರತಕ್ಕಂಥದ್ದು ಸರ್. ಈಗ ನೋಡಿದ್ರೆ ಇನ್ಫ್ಲೋ ಜಾಸ್ತಿ ಐತಿ ಸರ್. ಈ 8 ಗಂಟೆ ಈ ಗೇಟ್ಗಳನ್ನ ರಿಪೇರಿ ಮಾಡಕ್ ಆಗ್ತಿಲ್ಲ, ಈ ಗೇಟ್ ಅನ್ನು ಹಾಕಕ್ಕಾಗಿಲ್ಲ ಸರ್ಕಾರದವ್ರಿಗೆ. ಹೋದ ವರ್ಷ ಆಗಸ್ಟ್ನಾಗ ಆಗಿರುತ್ತೆ ಸರ್.
ಅಲ್ಲ, ಈಗ ನಮ್ಗೆ ಅಧಿಕಾರಿಗಳು ಮೀಟಿಂಗ್ ಮಾಡಿದೆ, ಅವ್ರ ಜೊತೆ ಒಂದು 15-20 ನಿಮಿಷ ಮೀಟಿಂಗ್ ಮಾಡ, ಅದರಲ್ಲಿ ಈಗ ರಿಪೇರಿ ಮಾಡಿದ್ರೆ ಎಲ್ಲಾನು ಮಾಡ್ಬೇಕು. ಈಗ ಒಂದೇ ಕಿತ್ತೋಗಿರೋದು ಒಂದೇ ಅಲ್ಲ, ಕಿತ್ತೋಗಿರೋದು ಒಂದಲ್ಲ, ಎಲ್ಲಾ ಗೇಟನ್ನು ರಿಪೇರಿ ಮಾಡ್ಬೇಕು.
33 ಗೇಟ್, 33 ಗೇಟು ಹೊಸ
ಎಲ್ಲಾ ಗೇಟನ್ನು ಎಕ್ಸ್ಪೈರಿ ಔಟವೆ. ಅದಕ್ಕೆ ಎಲ್ಲಾ ಗೇಟನ್ನು ರಿಪೇರಿ ಮಾಡುವಂತದ್ಕೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ಅಧಿಕಾರಿಗಳ
ಸರ್ ಈಗ ಆಗತ್ತೆ ಸರ್.
ಈಗ
ಅಭಿಪ್ರಾಯ.
ಈಗ ಎಷ್ಟು
ಸರ್ ಈಗ
ಬೋರ್ಡು
ಸರ್
ಒಬ್ಬೊಬ್ರು ಒಬ್ಬೊಬ್ರು
ಬೋರ್ಡ್ ಸೆಂಟ್ರಲ್ ಅಡಿ ಬರುತ್ತೆ.
ಸರ್ ಈಗ ಒಂದೇ ಹಾಕಕ್ಕೆ ಒಂದ್
ಒಬ್ಬೊಬ್ರು
ತುಂಗಭದ್ರಾ
ವರ್ಷ ಆದ್ರೂ ಆಗಿಲ್ಲ ಸರ್.
ಒಬ್ಬೊಬ್ರು ಒಬ್ಬೊಬ್ರು
ಒಂದ ಗೇಟ್ ಮುರಿದೋದು ಈಗ ಹಾಕಕ್ ಆಗಿಲ್ಲ ಒಂದ್ ವರ್ಷದಿಂದ. ಈಗ ಅಷ್ಟು ಹಾಕ್ತಾರಂತರ ರೈತರು ಏನ್ ನಂಬಿಕೆ ಇಟ್ಕೊಂಡು ಈ ಸರ್ಕಾರ ಮೇಲೆ ನಂಬಿಕೆ?
ಈಗ ಆಲ್ರೆಡಿ ಸರ್ಕಾರ ಆದೇಶ ಮಾಡ್ಬಿಟ್ಟಿದಾರಲ್ಲ, ಎಲ್ಲಾ ಗೇಟನ್ನು ಮಾಡ್ಬೇಕು ಅಂತ 52 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಕೆಲಸನೂ ನಡೀತಾ ಇದೆ. ಅಧಿಕಾರಿಗಳು ನವೆಂಬರ್ಗೆ ಆದ್ಮೇಲೆ 40 TMC ನೀರು ಕೆಳಗಡೆ ಬಂದ ತಕ್ಷಣ ನಾವು ಕೆಲಸ ಶುರು ಮಾಡ್ತೀರಿ ಅಂತ ಭರವಸೆ ಕೊಟ್ಟಿದ್ದಾರೆ ನನಗೆ.
ಈಗ ಕಳೆದ ಬೇಸಿಗೆಲ್ಲ ಮಾಡ್ತೀವಿ ಅಂತಿದ್ರು.
ಹೂನಪ್ಪ, ಅವರೆಲ್ಲ ಡೆಲ್ಲಿ ನವೆಂಬರ್ ಕ್ರಾಂತಿಗೆ ಎಲ್ಲ ಡೆಲ್ಲಿ ಕಡೆ ಬೇರೆ ಕಡೆ ಓಡೋಗ್ಬಿಟ್ಟವ್ರೆ, ಅವ್ರು ಬರ್ಬೇಕಲ್ಲ.
ಈಗ ವಿರೋಧ ಪಕ್ಷ
ಈಗ
ಅವ್ರು ಏನ್ ಹೇಳ್ತಾರೆ sir,
ಎಚ್ಚರಿಸುವಂತ ಕೆಲಸ ಮಾಡ್ಬೇಕು ಸರ್. ನೀವು ವಿಷಯದಲ್ಲ
TB board central government under ಬರುತ್ತೆ, ಹಿಂಗಾಗಿ
ತುಂಗಭದ್ರಾ ಬೋರ್ಡು ಕೇಂದ್ರಕ್ಕೆ ಬರುತ್ತೆ, ಅವ್ರು ಮಾಡ್ಬೇಕು ಅದನ್ನ ಅನ್ನುವಂಥದ್ದು.
ಒಬ್ಬರು
ಅವರು ಹೇಳಿಲ್ಲ
ನೋಡ್ರಿ, ಕೇಂದ್ರದ ಒಂದು ಸೂಪರ್ವಿಷನ್ ಇರ್ತದೆ ಅಷ್ಟೇ, ಪೂರ್ತಿ ಎಲ್ಲ ನೋಡೋದು ಅದೇ. ಮೆಟ್ರೋ ಏನ್ ಹೇಳಿದ್ರು ಅವರು?
ಸರ್, ಈಗ ಅಧ್ಯಕ್ಷ ನೇಮಕ ಮಾಡುದು.
ಅಲ್ಲ ಒಂದೇ ಇರಪ್ಪ, ಯಾಕೆ ಅವರೇ ಇರೋ ಒಂದ್ ನಿಮಿಷ.
ಮಾತಾಡ್ಸ
ಈಗ ಬೆಂಗಳೂರು ಮೆಟ್ರೋ ಏನ್ ಹೇಳಿದ್ರು? ನಮ್ದಲ್ಲ, ಕೇಂದ್ರ ಸರ್ಕಾರ ಬೆಲೆ ರೈಸ್ ಮಾಡಿರೋದು, ರೇಟ್ ಟಿಕೆಟ್ ರೈಸ್ ಮಾಡಿದ್ಕೆ ಕೇಂದ್ರ ಸರ್ಕಾರ ಅಂದ್ರು. ಮೊನ್ನೆ ಸಿದ್ದರಾಮಯ್ಯನವ್ರು ಹೇಳಿದ್ರು 100ಕ್ಕೆ 83% ನಂದೇ ಅದ ಹಣ ರಾಜ್ಯ ಸರ್ಕಾರದ್ದು ಅಂತ. ಬೈಯುವಾಗ ಕೇಂದ್ರ ಸರ್ಕಾರದ್ದು, ಬೇರೆ ಟೈಮಲ್ಲಿ ನಮ್ದು. ಹಂಗೆ ಇದು ತುಂಗಭದ್ರಾ ಡ್ಯಾಮ್ದು ಅಷ್ಟೇ.
ಸರ್, ಈಗ ವಿಪಕ್ಷ ನಾಯಕ ವಿಪಕ್ಷ
ಇಲ್ಲಿ ಇರಪ್ಪ, ಯಾಕಪ್ಪ
ಸರಿ ಸರಿ ಮಾತಾಡಿ.
ಇಲ್ಲಿ ಸರಿಯಾದ ಸಮಯಕ್ಕೆ ರಿಪೇರಿ ಮಾಡ್ಲಿಲ್ಲ, ಮಾಡಕ್ಕಾಗಿಲ್ಲ ಅಂತ ಆಪಾದನೆ ಬಂದ ತಕ್ಷಣ ಕೇಂದ್ರ ಸರ್ಕಾರ ಕೇಳ್ತಾರೆ, ಸರ್ ಮಾಡ್ಬಿಡ್ಲಿ, ನಮ್ದೇ ದುಡ್ಡು ನಾವೇ ಮಾಡಿದ್ದು ಅಂತ ಹೇಳ್ತಾರೆ. ಕೇಳ್ರಿ ಇವಾಗ
ಸರ್, ರಾಜ್ಯ ಸರ್ಕಾರದ ಒಂದು ಏನು ಬೇಜವಾಬ್ದಾರಿ ಅಂತ ಹೇಳ್ಬೇಕು.
ನೀವೇ ಮಾತಾಡ್ಕೊಂಡು ಯಾರ್ಯಾರು ಅಂತ ಕೇಳ್ರಪ್ಪ.
ಈಗ ಎರಡನೇ ಬೆಳೆಗೆ ನೀರ್ ಹರಿಸಲ್ಲ ಅಂತ ಓಪನ್ ಆಗಿ ಸದನದೊಳಗೆ ಹೇಳಿದ್ದಾರೆ. ಈಗ ಇದನ್ನೇ ನಂಬಿದಂತ ರೈತರಿಗೆ ಒಂದು ಆತಂಕ ಮೂಡಿದೆ ಸರ್.
ಹೌದು, ಈಗ ನಾನೇ ಹೇಳಿದ್ನಲ್ಲ, 188 TMC waste ಆಗಿ ಹೊರಟೋಯ್ತು.
ನಾಲ್ಕು ಜಿಲ್ಲೆ ರೈತರು
ಈಗ ಬೆಳೆಗೂ ಇನ್ನ ಬೆಳೆ ಬೆಳೆಯಕ್ಕೂ ಆಗಲ್ಲ, ಕೊಡೋದು ಇಲ್ಲ ಅಂತ ಸರ್ಕಾರ ಹೇಳಿದ್ದಾರೆ. ಈಗ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ, ಈ ನೀರನ್ನ ಉಳಿಸ್ಕೊಳೋ ಅಂತದಕ್ಕೆ ಬೇಗ ಇದನ್ನ ರಿಪೇರಿ ಮಾಡಿ, ಆ ಗೇಟ್ಗಳು ಮತ್ತೆ ಚಾಲೂ ಆಗೋ ತರ ಮಾಡಿ, ಬೇಗ ಆದಷ್ಟು ಬೇಗ ಮಾಡಿ ಅಂತ ಆಗ್ರಹವನ್ನ ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ.
ಸರ್ ಈಗ ಸರ್ ಈಗ ಸರ್ ಟೆಕ್ನಿಕಲ್ ಎಲ್ಲ ಬಹಳ
ಸರ್. ಈಗ ಇದರಿಂದ ಒಂದು
ಒಬ್ರು
ರಾಜಕಾರಣ ಯಾಕೆ ಆಗ್ತಾ ಇದೆ ಅಂತ, ತುಂಗಭದ್ರಾ ವಿಚಾರದಲ್ಲಿ ರಾಜಕಾರಣ ಯಾಕೆ ಆಗ್ತಾ ಇದೆ ಅಂತ.
ಆಗಸ್ಟ್ 15 ತಾರೀಕು.
ಸರ್ ಈಗ
ರಾಜಕಾರಣ ಪ್ರಶ್ನೆನೇ ಇಲ್ಲ ಇಲ್ಲಿ. ರೈತರಿಗೆ ನೀರು ಉಳಿಬೇಕು ಅಷ್ಟೇ ಪ್ರಶ್ನೆ, ನೋ
ಸರ್ ಈಗ
ಸರ್ ಈಗ
ಪಾಲಿಟಿಕ್ಸ್.
ಯಾಕಂದ್ರೆ ತಾವು ಕಾಂಗ್ರೆಸ್ ಮೇಲೆ ಆರೋಪ
ಸರ್ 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 ಸರ್
ಸರ್
ಮಾಡ್ತೀರಿ,
ಈಗ ಸರ್
ಈಗ ಆಗಸ್ಟ್ 15
ಬಿಜೆಪಿ ಮೇಲೆ ಆರೋಪ ಮಾಡ್ತಾ
ಸರ್
ತಾರೀಕು ಸರ್,
ಇದ್ದಾರೆ.
ಇದೇ ಕಾವೇರಿ ಗಲಾಟೆ
ಆಗಸ್ಟ್ 15 ತಾರೀಕು ಸರ್,
ಒಬ್ಬರು ಮಾತಾಡ್ರಪ್ಪ, ಏನು ಗೊತ್ತಾಗದೇ ಇಲ್ಲ.
ಸರ್, ಕಾವೇರಿ ಸರ್ ಸರ್ ಕಾವೇರಿ ಆಯ್ತು ರಾಯಶದಿಗೆ ಎಲ್ಲ ಕಾಂಗ್ರೆಸ್ ಅಲ್ಲಿ ಬಿಜೆಪಿ
ಸರ್ ಆಗಸ್ಟ್ 15 ತಾರೀಕರಂದು ಸಚಿವರು ಹೇಳಿದ್ರು.
ಏನು ಎಚ್ಚರಿಕೆ ಕೊಡ್ಲಾರ್ದಂಗೆ ಡ್ಯಾಮ್
ಸರ್, ಕಾವೇರಿ ಇದ್ರೆ ಇಷ್ಟು ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಜೆಡಿಎಸ್ ಎಲ್ಲರೂ ನಿಲ್ತಿದ್ರು. ಈಗ ತುಂಗಭದ್ರಕ್ಕೆ ಯಾಕೆ ಇಷ್ಟು ನಿರ್ಲಕ್ಷ್ಯ? ಬಿಜೆಪಿ ಸರ್ಕಾರ ಆಗಿರುವಾಗ ಅವಾಗೂ ಹಂಗಾಯ್ತು ಸರ್. ಇಲ್ಲಿ ಹೂಳೆತ್ತಕ್ಕೂ ಆಗ್ತಾ ಇಲ್ಲ, ಎಷ್ಟು ನಿರ್ಲಕ್ಷ್ಯ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಕರ್ನಾಟಕ ನಾನು ಅವ್ರ ಯಾಕೆ ಅಂತ ಕಾವೇರಿಗಿದ್ದಷ್ಟು ಪ್ರೀತಿ ತುಂಗಭದ್ರಕ್ಕೆ ಯಾಕಿಲ್ಲ ಅಂತ
ಈ ಆ ಭಾಗದ ಹೋರಾಟ
ನೀವೇ ಮಾಡ್ತೀವಿ ಸರ್, ನೀವೇ ನಿಂತು.
ಯಾವುದೇ ನೀರಾದ್ರೂ ಕರ್ನಾಟಕದ ನೀರು, ಯಾವುದೇ ನೆಲ ಆದ್ರೂ ಕರ್ನಾಟಕದ ನೆಲ. ಹಂಗಂದ್ಬಿಟ್ಟು ballari ಬಾರ್ಡರ್ ಅಲ್ಲಿ ಆಂಧ್ರಕ್ಕೆ ಬಂದ್ರೆ ನೆಲನ್ ಬಿಟ್ಕೊಡ್ತೀರಾ? ಯಾವುದು ಅಲ್ಲ.
ಸರ್, ಅಷ್ಟೊಂದು ಪ್ರೀತಿ ಇದಕ್ಕೆ ತಾರತಮ್ಯ ಯಾಕೆ ಅಂತ?
ಎಲ್ಲ ಎಲ್ಲಾನು ನಮ್ಮ ಪಾಲಿಗೆ ಎರಡೂನು ಒಂದೇ.
ಸ್ವಲ್ಪ ಯಾವಾಗ ಇತ್ತು ಸಮಸ್ಯೆ?
ಡ್ಯಾಮ್ ಸೆಕ್ರೆಟರಿ ಆಂಧ್ರದವರೇ ಇದ್ದಾರೆ. ಕಂಟಿನ್ಯೂ ಆಂಧ್ರದವರೇ ಆಗ್ತಾ ಇದ್ದಾರೆ. ನಿಮ್ಮದೇ ಕೇಂದ್ರದಲ್ಲಿ ಸರ್ಕಾರ ಇದೆ, ಯಾಕ ಅಲಿಪ್ತ ನೀತಿಯನ್ನ ಇದು ಮಾಡ್ಬೇಕಿಲ್ಲಿ ಬೇರೆ ರಾಜ್ಯದವ್ರು?
ನಮ್ಗೆ ಗಮನಕ್ಕೆ ಬಂದಿಲ್ಲ, ಮುಂದಿನ ಸರಿ ಆ ತರ ಆಗ್ದಂಗೆ ನೋಡ್ತೀವಿ.
ಸರ್, ಈಗ ತಾವೇ ನೋಡಿದ್ರಿ, ಇಲ್ಲಿ ಮೇಲ್ನೋಟಕ್ಕೆ ಮಾಧ್ಯಮಗಳಿಗೆ
ದಸರಾ ವಿಚಾರನೂ ಕೂಡ ಚರ್ಚೆ ಆಗ್ತಿರ್ತಕ್ಕಂಥದ್ದು. ನಿನ್ನೆ ಪ್ರತಾಪ್ ಸಿಂಹ ಅವರು ಒಂದು ಮಾತು ಹೇಳಿದ್ರು, ಈ ಬಾನು
ಈಗ ಪಾಲಿಟಿಕ್ಸ್ ಅಲ್ಲ ಅಲ್ಲಿ ಕೂಡ.
ಸರ್, ಇಲ್ಲ, ಏನು ಹೇಳಿ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.